ಅಲ್ಲೆಲ್ಲ ಕೆಲಸ ಮಾಡಿದ ಕಡೆ ಕೆಲ ಜನ ನಮ್ಮ ಮುಖಂಡರುಗಳು ಮತ್ತು ಅಲ್ಲಿರ್ತಕ್ಕಂಥ ರೈತಾಪಿ ಜನಗಳು ಹೋಗಿ ಅವ್ರ ಮೇಲೆ ನೀವು ಕಾಮಗಾರಿ ನಿಲ್ಲಿಸಿ ಅಂತೇಳಿ ಕೂಗಾಡ್ತಿರೋದ್ರಿಂದ ಎಲ್ಲೂ ಕೂಡ ಪರ್ಮಿಷನ್ ತಳ್ಳಿಕ್ ಹೋಗ್ಲಿಲ್ಲ. ಅದೇ ರೀತಿ ನನ್ನ ಬೇಗೂರಾಗಾಯ್ತು, ಬೇಗೂರು ಕೂಡ ಅದೇ ಗೊಂದಲ ಆಯ್ತು. ಈಗ ತಟ್ಟೆಕೆರೆ ಮಾಡ್ತಾರೆ, ತಟ್ಟೆಕೆರೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಹಲವಾರು ಜನ ಮುಖಂಡರುಗಳು ಇವತ್ತೆಲ್ಲ ಕೂಡಿ ಹೋಗಿ ನಿನ್ನೆ ಅಲ್ಲಿ ತಡೆಯಂತ ಪ್ರಯತ್ನ ಮಾಡೋರೆ. ಇವತ್ತು ಇದಕ್ಕಿದ್ದಂಗೆ ಎಲ್ಲ ಮೆಸೇಜ್ ಹಾಕೊಂಡ್ರವರು, ಇಲ್ಲ ನೀವೆಲ್ಲರೂ ಕೂಡ ಬರಬೇಕು, ಕಾರ್ಯಕರ್ತರು ಬರಬೇಕು, ನಾಳೆ ಹೋಗಲ್ಲಿ ಆ ಜಾಗದಲ್ಲಿ ನಾವು ನಿಂತ್ಕೊಂಡು ಕೇಳಬೇಕು ಅಂತ ಮಾಡಿರೋದೇ ಬಿಟ್ಟು ಪ್ರತಿಭಟನೆ ಅಲ್ಲ ಅದು. ನಾವು ಎಲ್ಲರೂ ಕೂಡ ಹೋಗಿ ಅವ್ರನ್ನ ನೀವು ಯಾರು ಕಾಮಗಾರಿ ಮಾಡೋಕ್ಕೆ ಏನು ನಿಮ್ಗೆ ಅಡ್ರೆಸ್ ಐತೆ, ಕಾನೂನಿಂದ ಏನೇನು ತಗೊಂಡಿದ್ರಿ, ಈ ಕೊಳಚೆ ನೀರು ಬಿಡ್ಲಿಕ್ಕೆ ನಿಮ್ಗೆ ಆದೇಶ ಮಾಡೋರು ಯಾರು, ಜನಗಳನ್ನ ಯಾಕೆ ದೂರ ಮಾಡ್ಲಿಕ್ಕೆ ಹೊಂಟಿದ್ರಿ ಅಂತೇಳಿ ಕೇಳಕ್ಕೆ ಅಂತ ಬಂದಿರತಕ್ಕಂಥದ್ದು ಇವತ್ತು. ಯಾರು ಕೂಡ ಪ್ರತಿಭಟನೆ ಮಾಡಬೇಕು ಅಂತ ಬಂದಿದ್ದಲ್ಲ. ಪ್ರತಿಭಟನೆ ಮಾಡಬೇಕು ಅಂತ ಬಂದ್ರೆ ಈ ತಾಲೂಕಲ್ಲಿ 25,000 ಜನ ಹೊರಗಡೆ ಹೊಡ್ತಾರೆ. ನಾವು ಪ್ರತಿಭಟನೆ ಮಾಡ್ತೀವಿ ಎಲ್ಲೂ ಕೂಡ ಕರೆ ಕೊಟ್ಟಿಲ್ಲ. ನಾಳೆನೂ ಕೂಡ ಶಾಂತಿಯುತವಾಗಿ ಟಿ ಬೇಗೂರು ಮುಂದೆಗಡೆ ಗ್ರಾಮ ಪಂಚಾಯತಿ ಮುಂದೆಗಡೆ ತಮ್ಮ ಅಹವಾಲುಗಳನ್ನ ಗ್ರಾಮ ಪಂಚಾಯತಿ ಮುಂದೆ ಕೊಡೋಂಥ ಪ್ರಯತ್ನ ಮಾಡ್ತೀವಿ ಅಷ್ಟೇ. ಪ್ರತಿಭಟನೆ ಕರೆ ಕೊಡೋಂಥ ಟೈಮ್ ಬರ್ತದೆ, ಅವತ್ತು ಪೊಲೀಸ್ ಇಲಾಖೆ ಏನ್ ಮಾಡ್ತದೆ, DC ಅವ್ರು ಏನ್ ಮಾಡ್ತಾರೆ, ತಹಸೀಲ್ದಾರ್ ಏನ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ಕಾಯ್ದು ನೋಡ್ಬೇಕಾಗ್ತದೆ. ಆದ ಕಾರಣ ಇವತ್ತು ತಟ್ಟೆಕೆರೆಯಲ್ಲಿ ನಾನು ಕೂಡ ಜಾಗಕ್ಕೆ ಬಂದಾಗ ಪೊಲೀಸರು ನಮ್ಮ ಹತ್ರ ಪರ್ಮಿಷನ್ ತಗೊಂಡಿಲ್ಲ, ನೀವ್ಯಾರು ಕೂಡ ಇಲ್ಲಿ ಪ್ರತಿಭಟನೆ ಮಾಡಿ. ನಾನು ಹೇಳಿದೆ, ಸರ್ ಪ್ರತಿಭಟನೆ ಮಾಡ್ಲಿಕ್ಕೆ ಯಾರು ಬಂದಿಲ್ಲ, ಇಲ್ಲಿ ನಡೀತಕ್ಕಂಥ ವಾಸ್ತವ ಸತ್ಯನ ಕೇಳಿ ಏನ್ ಮಾಡ್ತಾ ಇರೋ ಕೇಳ ಅಂತ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಬೇಗೂರಲ್ಲೂ ಕೂಡ ನಾಳೆ ಮಾಡ್ತಕ್ಕಂಥ ಶಾಂತಿಯುತ ಪ್ರತಿಭಟನೆ ಕೂಡ ಪೊಲೀಸ್ ಇಲಾಖೆಗೆ ಅನುಮತಿ ಕೋರಿ ಅರ್ಜಿ ಕೊಟ್ರೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ವ್ಯಾಪ್ತಿ ಬರಲ್ಲ, ಕೊಡಲ್ಲ ಅಂತ ಹೇಳ್ತಾರೆ ಅಂತ. ಯಾರ ವ್ಯಾಪ್ತಿ ಬರ್ತದೆ ಗೊತ್ತಿಲ್ಲ, ನೋಡೋಣ ನಾಳೆ ಅಲ್ಲೇನಾಗ್ತದೆ ಅಂತಕ್ಕಂಥದ್ದನ್ನ ಅಲ್ಲಿ ಬಂದಿರತಕ್ಕಂಥ ಜನಗಳೇ ತೀರ್ಮಾನ ಮಾಡ್ತಾರೆ. ನಾನು ತಾಲೂಕಲ್ಲಿರ್ತಕ್ಕಂಥ ಮುಖಂಡರಲ್ಲಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ನಾಳೆ ಟಿ ಬೇಗೂರು ಗ್ರಾಮ ಪಂಚಾಯತಿ ಮುಂದೆಗಡೆ ಏನು ಶಾಂತಿಯುತವಾದ ಪ್ರತಿಭಟನೆ ನಡೀತಾ ಐತೆ, ತಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಅಲ್ಲಿಗೆ ಬಂದು ಆ ಬೇಗೂರು ತೆಪ್ಪದಕೆರೆಯಲ್ಲಿ ಪೂಜೆ ಮಾಡ್ತಕ್ಕಂಥ, ಪುರಸ್ಕಾರ ಮಾಡ್ತಕ್ಕಂಥ ಎಲ್ಲ ದೈವಾನು ಭಕ್ತರಿಗೆ ನಾವೆಲ್ಲರೂ ಕೂಡ ನಾಳೆ ಧೈರ್ಯ ತುಂಬುವಂಥ ಕೆಲಸ ಮಾಡಬೇಕು. ನಾನು ನಿಮ್ಮಲ್ಲಿ ಕೇಳೋದಿಷ್ಟೇ, ಇದರಲ್ಲಿ ರಾಜಕಾರಣ ಮಾಡ್ತಕ್ಕಂಥ ಅವಶ್ಯಕತೆಯೂ ಇಲ್ಲ, ನಾವು ರಾಜಕೀಯ ಮಾಡೋದು ಬೇಕಾಗೂ ಇಲ್ಲ. ಆದ ಕಾರಣ ನಾಳೆ ಬೇಗೂರು ಗ್ರಾಮ ಪಂಚಾಯತಿ ಮುಂದೆಗಡೆ ಏನು ಶಾಂತಿಯುತವಾಗಿ ನಮ್ಮ ಮುಖಂಡರುಗಳು, ಅಲ್ಲಿನ ಕಾರ್ಯಕರ್ತರು, ಅಕ್ಕಪಕ್ಕ ಇರ್ತಕ್ಕಂಥ ಗ್ರಾಮಸ್ಥರು ಯಾರ್ಯಾರು ಸೇರ್ತವ್ರೆ, ನಾವು ಕೂಡ ಅಲ್ಲಿ ಹೋಗ್ಬೇಕು ಅಂತಕ್ಕಂಥದ್ದು ನನ್ನ ಮನದಾಳದ ಆಸೆ. ಆದ ಕಾರಣ ನಿಮ್ಮ ಎಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ. ನಾಳೆ ಯಾರು ಕರೀಲಿಲ್ಲ ಹಾಗೆ ಹೇಗೆ ಅಂತ ಯಾರು ತಪ್ಪು ತಿಳಿಬಾರ್ದು. ತಾವೆಲ್ಲರೂ ಕೂಡ ಬೇಗೂರು ಗ್ರಾಮ ಪಂಚಾಯತಿ ಮುಂದೆಗಡೆಗೆ 10 ಗಂಟೆಗೆ ಬಂದು ನೀವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ಕೇಳಲಿಕ್ಕೆ ಬಯಸ್ತೀನಿ. ಏನು ನಿನ್ನೆ ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಪಟ್ಟಣಗೆ ನಮ್ಮ ಆತ್ಮೀಯ ಸ್ನೇಹಿತರು ಒಬ್ಬರು ಮುಖಂಡರು ಒಂದು ಮಾಹಿತಿಯನ್ನು ಕೂಡ ಕೊಟ್ಟವ್ರೆ. ನಮ್ಮ ಶಾಸಕರು ಹೇಳೋರು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತೆಪ್ಪದಕೆರೆ ಬೇಗೂರಿಗೆ ನಮ್ಮ ಕೊಳಚೆ ನೀರು ಬಿಡಲ್ಲ ಅಂತೇಳಿ ಶಾಸಕರು ಮಾತು ಕೊಟ್ಟದಂತೆ ಬಹಳ ಸಂತೋಷ ಇರ್ತಕ್ಕಂಥ ವಿಚಾರ. ಇಲ್ಲಿ ಕೇವಲ ಬೇಗೂರು, ತೆಪ್ಪದಕೆರೆ, ಶಿವಗಂಗೆ, ದೇವ್ರಕೆರೆ, ಕಳಘಟ್ಟ, ಗಂಗಮ್ಮನ ಕೆರೆ ಮೂರಲ್ಲ, ಆ ಮೂರು ದೇವ್ರ ಕೆರೆ, ಮೂರು ದೇವ್ರುಗಳು ಕೂಡ ದೇವ್ರು ಇರ್ತಕ್ಕಂಥದ್ದು ಅಂತ ಸೃಷ್ಟಿ ಮಾಡ್ಕೊಂಡು ಪೂಜೆ ಮಾಡ್ತಾ ಇದೀವಿ. ಅದ್ರ ಜೊತೆಲಿ ಇನ್ನೂ 45 ಕೆರೆಗಳನ್ನ ಏನು ತುಂಬಿಸ್ಬೇಕು ಅಂತ ಪ್ಲಾನ್ ಮಾಡವ್ರೆ.
ಆ ಬೇಗೂರು ಕೆರೆಗೆ ನೀರು ಒಳ್ಳೇದಲ್ಲ ಅನ್ಸಿದ್ಮೇಲೆ ಬೇರೆ ಕೆರೆಗೆ ಯಾಕೆ ನೀರು ಬಿಡ್ತಾರೆ ಅಂತಕ್ಕಂಥದ್ದು ನಮ್ಮ ಸ್ನೇಹಿತರನ್ನ ಕೇಳಕ್ ಬಯಸ್ತೀನಿ. ನೀವೇ ಮನವಿ ಮಾಡಿ, ನೀವೇ ಬೇಕಾದ್ರೆ ನೀವು ಹೇಳ್ತಾ ಇರಿ, ಅವರು ಕೇಳಿಲ್ಲ ಅಂತೇಳಿ. ನಾನು ಕೂಡ ನಿಮ್ಮ ಜೊತೆಲೇ ಬರೋಕ್ಕೆ ನಾವು ರೆಡಿ ಇದ್ದೀವಿ. ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ನಾವು ಬರ್ತೀವಿ. ನಾವು ಶಾಸಕರು ಮನೆಗೆ ಬರಬಾರ್ದು ಅಂತೇನಿಲ್ಲ, ನಮಗೆ ಬೇಕಾಗಿರೋದಿಷ್ಟೇ, ಆ ಕೊಳಚೆ ನೀರನ್ನ ಯಾವುದೇ ಕಾರಣಕ್ಕೂ ಕೂಡ ನೆಲಮಂಗಲಕ್ಕೆ ತರಂತ ಪ್ರಯತ್ನ ಆಗಬಾರ್ದು ಅಂತಕ್ಕಂಥದ್ದು. ಆದ ಕಾರಣ ನಾಳೆ ಏನೇನು ತೀರ್ಮಾನ ಆಗ್ತದೆ ನೋಡೋಣ. ತಾಲೂಕು ಜನತೆಯಲ್ಲಿ ಮತ್ತೊಮ್ಮೆ ಮನವಿ ಮಾಡಲಿಕ್ಕೆ ಬಯಸ್ತೀನಿ, ನಾಳೆ ಯಾರೂ ಕೂಡ ಇದೇ ಆಹ್ವಾನ ಅಂತ ತಿಳಿದು, ಇದೇ ತಮ್ಮೆಲ್ಲರೂ ಕೂಡ ಸ್ವಾಗತ ಅಂತ ತಿಳಿದು, ನೀವೆಲ್ಲರೂ ಗ್ರಾಮ ಪಂಚಾಯತಿ ಮುಂಭಾಗಕ್ಕೆ ನಾಳೆ 10 ಗಂಟೆಗೆ ನೀವೆಲ್ಲರೂ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಬಂದು ಆ ಬೇಗೂರಿನ ನಮ್ಮ ಸಮಸ್ತ ನಾಗರಿಕರುಗಳಿಗೆ, ಆ ನಮ್ಮ ತಾಲೂಕನ್ನ ಅಳಿವಿನ ಉಳಿವಿಗೋಸ್ಕರ ಹೋರಾಟ ಮಾಡ್ತಾ ಇರ್ತಕ್ಕಂಥ ನಮ್ಮ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳಿಗೆ ನಾವು ಧೈರ್ಯ ತುಂಬುವಂಥ ಕೆಲಸ ನಾಳೆ ಮಾಡಬೇಕಾಗ್ತದೆ. ಆದ ಕಾರಣ ನಾನು ನಮ್ಮಲ್ಲೇ ತಾಲೂಕಿನ ಜನತೆ ಕೇಳೋದಿಷ್ಟೇ, ಪೊಲೀಸ್ನವ್ರು ಬಂದರು ಎದುರಿಸಿದ್ರು, ಪೊಲೀಸ್ನವ್ರು ಬಂದು ವಾಪಸ್ ಕಳಿಸಿದ್ರು, ಪೊಲೀಸ್ನವ್ರನ್ನ ಗೆದ್ದು ಅಂತಂದ್ರೆ ಯಾವುದೇ ಕಾರಣಕ್ಕೂ ಅದೆಲ್ಲ ನಡೆಯಲ್ಲ. ಅತಿ ಶೀಘ್ರವಾಗಿ ತಾಲೂಕಲ್ಲಿ ಒಂದು 25,000 ಜನಗಳ ಸೇರಿಸಿ ರಾಜ್ಯ ಸರ್ಕಾರ ಈ ಕಡೆ ತಿರುಗಿ ನೋಡುವಂಥ ಕೆಲಸ ಖಂಡಿತಲ್ಲೂ ಕೂಡ ಮಾಡ್ತೀವಿ. ನಾವು ಸಮಯ ಅವಕಾಶ ಕಾಯ್ತಾ ಇದ್ದೀವಿ. ಕಾನೂನು ಹೋರಾಟಕ್ಕೆ ನಾವು ಅತಿ ಶೀಘ್ರವಾಗಿ ಹೋಗುವಂಥ ಕೆಲಸನೂ ಕೂಡ ಮಾಡ್ತೀವಿ. ಇದಕ್ಕೆ ನಾನೇನು ನನ್ನ ಸ್ವಾರ್ಥ ಇದರಲ್ಲಿ ಏನಿಲ್ಲ, ನಾನು ಪದೇ ಪದೇ ಹೇಳ್ತಕ್ಕಂಥದ್ದಿಷ್ಟೇ, ಈ ಕೊಳಚೆ ನೀರನ್ನ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತಾಲೂಕಿಗೆ ಬಿಡಲಿಕ್ಕೆ ನೀವು ಯಾರು ಕೂಡ ಒಪ್ಪಾರ್ದು ಅಂತಕ್ಕಂಥ ನನ್ನ ಉಗ್ರವಾದ.